ಶರಣಂ ಶರಣಂ Ayyappa ಸ್ವಾಮಿ ಶರಣಂ Ayyappa ಶರಣಂ ಶರಣಂ Ayyappa.
ಸ್ವಾಮಿಯೇ ಶರಣಮಯ್ಯಪ್ಪ. ಶ್ರೀ ಕ್ಷೇತ್ರ ಶಬರಿಮಲೆಯು ತನ್ನದೇ ಆದಂತಹ ಪಾವಿತ್ರ್ಯತೆಯನ್ನು ಉಳಿಸಿಕೊಂಡು ಬಂದಿದೆ. ಇಂತಹ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡುವ ಭಕ್ತಾದಿಗಳು ಅಲ್ಲಿನ ಆಚರಣೆ, ಸಂಪ್ರದಾಯ, ನೀತಿ ನಿಯಮಗಳನ್ನು ಪಾಲಿಸಬೇಕು. ಇಲ್ಲವಾದರೆ ನಮ್ಮ ಪುಣ್ಯಕ್ಷೇತ್ರದ ಪಾವಿತ್ರ್ಯತೆಯನ್ನು ನಾವೇ ನಾಶ ಮಾಡಿದಂತಾಗುತ್ತೆ. ಮನುಷ್ಯನು ನಾನು ಎನ್ನುವ ಅಹಂಕಾರ, ದುಡ್ಡಿನ ಆಡಂಬರದಿಂದ ದುಡ್ಡಿನಿಂದ ಎಲ್ಲವನ್ನೂ ಗಳಿಸಬಲ್ಲೆ ಎಂಬ ಭ್ರಮೆಯಲ್ಲಿ ಕೆಲವು ನೀತಿ ನಿಯಮಗಳನ್ನು ಮುರಿತಿದ್ದಾನೆ. ಇದಕ್ಕೆ ಸಾಕ್ಷಿ ಎಂಬಂತೆ ಕುಟುಂಬ ಸಮೇತರಾಗಿ ಶ್ರೀ ಕ್ಷೇತ್ರ ಶಬರಿಮಲೆ ಯಾತ್ರೆ ಮಾಡುತ್ತಿರುವ ಭಕ್ತಾದಿಗಳು.
ಜಾತಿ ಭೇದ ನಮ್ಮಲಿಲ್ಲ, ಉಚ್ಚ ನೀಚ ಉಳಿದೇ ಇಲ್ಲ, ಮಾಲೆಯಲ್ಲಿ
ಆಯಾ ಕ್ಷೇತ್ರದಲ್ಲಿ ಇರುವ ಆಚರಣೆ, ಸಂಪ್ರದಾಯ, ನೀತಿ ನಿಯಮಗಳನ್ನು ಪಾಲಿಸದೆ ಈ ರೀತಿ ಮಾಡಿದರೆ ಈ ಹೇಯ ಕೃತ್ಯಕ್ಕೆ ನರಕದಲ್ಲೂ ಪರಿಹಾರ ಸಿಗದೆ ಪಾಪದ ಕೂಪಕ್ಕೆ ಹೋಗಬೇಕಾಗುತ್ತೆ. ಆಚರಣೆ ಸಂಪ್ರದಾಯವನ್ನು ಬೆಳೆಸಿ ಶ್ರೀ ಕ್ಷೇತ್ರ ಶಬರಿಮಲೆಯ ಪಾವಿತ್ರ್ಯತೆಯನ್ನು ಉಳಿಸಿ. ದಯವಿಟ್ಟು ಈ ರೀತಿ ತಪ್ಪುಗಳನ್ನು ಮಾಡಬೇಡಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಸ್ವಾಮಿಯೇ ಗುರು ಸ್ವಾಮಿಯೇ.
ಸ್ವಾಮಿ ಶರಣಂ. ನೋಡಿದ್ರಲ್ಲ, ಕೇಳಿದ್ರಲ್ಲ, ಹೇಗೆ ನಮ್ಮ ಶಬರಿಮಲೆಯ ಸಂಪ್ರದಾಯ ಕಡಿಮೆ ಆಗ್ತಾಯಿದೆ, ಆಚಾರ ವಿಚಾರಗಳು ಕಡಿಮೆ ಆಗ್ತಿದೆ ಅಂತ. ಸೊ ಅದೇ ರೀತಿ ನಮ್ಮ ಶಬರಿಮಲೆಯಲ್ಲಿರುವ ಅಯ್ಯಪ್ಪ ಯಾರು, ಶಾಸ್ತ ಎಂದರೆ ಯಾರು, ಶಬರಿಮಲೆಗೆ ವ್ರತ ಏಕೆ, ಶಬರಿಮಲೆ ಯಾತ್ರೆಗೆ ಗುರುಸ್ವಾಮಿ ಬೇಡವಾ? ಸೊ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಂಡು ಬರೋಣ. ಸ್ವಾಮಿ ಸ್ವಾಮಿ ಶರಣಂ.
ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ.
ಸ್ವಾಮಿಯೇ ಶರಣಮಯ್ಯಪ್ಪ. ಶಾಸ್ತ್ರ ಹೇಳುತ್ತೆ ಅಯ್ಯಪ್ಪ ಅಂದರೆ ಒಳ್ಳೆಯವರನ್ನು ಕಾಪಾಡುವವರು ಅಂತ. ಶಾಸ್ತ್ರ ಎಂದರೆ ಕಂಟ್ರೋಲರ್, ಅಂದರೆ ನಮ್ಮನ್ನೆಲ್ಲ ಗುರುವಿನಂತೆ ನಿಯಂತ್ರಿಸುವವರು. ಆರ್ಯನೆಂದರೆ ಒಳ್ಳೆಯವರು, ಎಲ್ಲ ವಿಧದಲ್ಲೂ ಒಳ್ಳೆಯವರು, ಉದಾತ್ತ ಹಾಗೂ ವಿದ್ಯಾವಂತ. ಭಗವಂತನ ಹಾಗೆ ನಾವು ಕೂಡ ಒಳ್ಳೆಯವರಾಗಬೇಕು. ಅನೇಕ ಹಲವು ಕರ್ಮಗಳಿಂದ ನಾವು ಹೊರಗಡೆ ಒಳಗೆ ಮನಸ್ಸಿನಲ್ಲಿ ಕೆಟ್ಟದನ್ನು ಮಾಡ್ತೇವೆ. ಇವುಗಳಲ್ಲಿ ಕೆಲವು ನಮಗೆ ತಿಳಿಯದೆ ಕೂಡ ಆಗುತ್ತೆ. ನಾವೆಲ್ಲರೂ ಸರಿಯೇ ಅಂತ ಕೇಳಿದ್ರೆ ಗೊತ್ತಿಲ್ಲ, ಆದರೆ ನಾವು ಒಳ್ಳೆಯವರಾಗಿರಬೇಕು. ಇದಕ್ಕೆ ಸುಲಭವಾದ ಮಾರ್ಗ ಮತ್ತು ಬಹಳ ಶಕ್ತಿಯುತವಾದ ಮಾರ್ಗ ಅಂತ ಹೇಳ್ಬೋದು. ಅದುವೇ ಅಯ್ಯಪ್ಪ ಸ್ವಾಮಿಯ ಉಪಾಸನೆ, ಅಂದರೆ ವ್ರತಾಚರಣೆ.
ಈಗಿನ ಕಾಲದಲ್ಲಿ ಮಾಲೆ ಧರಿಸುವ ಭಕ್ತರಿಗೆ ಗುರುಸ್ವಾಮಿಯ ಅವಶ್ಯಕತೆ ಇಲ್ಲ ಅಂತ ಭಾವನೆ ಮೂಡುತ್ತೆ. ಯಾಕಂದರೆ ಎಲ್ಲ ಆನ್ಲೈನ್ಗಳಲ್ಲಿ ಮಾಹಿತಿ ಸಿಗುತ್ತೆ. ಉದಾಹರಣೆಗೆ ಶಬರಿಮಲೆಯಲ್ಲಿ ಶಬರಿಮಲೆಗೆ ಹೋಗೋದಕ್ಕೆ ಬಸ್ಸು, ಟ್ರೈನು, ಅದೇ ರೀತಿ ಗಾಡೀಲಿ ಹೋದರೆ ಮ್ಯಾಪ್ ಇರುತ್ತೆ. ಸೊ ಅದರ ಮೂಲಕ ಹೋಗ್ಬೋದು. ಮತ್ತು ಶಬರಿಮಲೆಯಲ್ಲಿ ಎಲ್ಲ ಕಡೆ ನೇಮ್ ಬೋರ್ಡ್ ಇರುತ್ತೆ, ನಾವು ಹೋಗಿ ಬರ್ಬೋದು ಎಂಬುದು ತುಂಬ ಜನ ಭಕ್ತರಲ್ಲಿ ಮೂಡುತ್ತೆ. ಆದರೆ ಗುರುವಿಗೆ ಅತಿ ಮುಖ್ಯವಾದ ಸ್ಥಾನ ಇದೆ. ಗುರುವಿಲ್ಲದೆ ಶಬರಿಮಲೆ ಯಾತ್ರೆ ಇಲ್ಲ. ಗುರು ಇಲ್ಲದ ವಿದ್ಯೆ ಕಸಕ್ಕೆ ಅಂತ ದೊಡ್ಡವರು ಹೇಳ್ತಾರೆ. ಶಬರಿಮಲೆಗೆ ಹೋಗಲು ಗುರು ಸ್ವಾಮಿ ಬೇಕೇ ಬೇಕು.
ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಹೋಗಲು ಬರಲು ಸ್ಥಳ ಅವರಿಗೆ ಗೊತ್ತು ಅಥವಾ ನಿಯಮಗಳು ಅವ್ರಿಗೆ ಚೆನ್ನಾಗಿ ಗೊತ್ತು ಎಂಬುದಕ್ಕಿಂತ ಆ ಗುರುವಿನ ಮೂಲಕ ಪಡೆಯುವ ಶಕ್ತಿ ಇದೆ ನೋಡಿ, ಅದು ತುಂಬ ಮುಖ್ಯವಾದದ್ದು. ಇದು ಹಣದಿಂದಲೋ ಜಿ ಪಿ ಎಸ್ನಿಂದಲೋ ಅಥವಾ ಮ್ಯಾಪ್ನಿಂದಲೋ ಅಲ್ಲಿ ಹೋದಾಗ ದೊರೆಯೋದಲ್ಲ. ಅವರ ಆಶೀರ್ವಾದವೇ ನಮಗೆ ಬೋನಸ್. ಅದು ಗುರುಗಳ ಜೊತೆ ಇರುವಾಗ ಅವರ ಅನುಭವಗಳನ್ನು ಅವ್ರು ತಿಳಿಸ್ತಾರೆ. ಅದು ಬರೀ ಅಡ್ವೈಸ್ ಮಾತ್ರವಲ್ಲ, ಒಂದು ಆಧ್ಯಾತ್ಮಿಕ ರೂಪಾಂತರ, ಅಂದರೆ ಸ್ಪಿರಿಚುವಲ್ ಟ್ರಾನ್ಸ್ಫಾರ್ಮೇಷನ್ ಅಲ್ಲಿ ಏರ್ಪಡುತ್ತೆ. ಗುರು ಅವರಿಂದ ಮಾಲೆ ಧರಿಸುವಾಗ ಅವರ ಕೈಯಲ್ಲಿ ಆ ಮಾಲೆ ಪಟ್ಟು ಆ ಮಾಲೆಯನ್ನು ತೊಡುವಾಗ ಒಂದು ಶಕ್ತಿ ನಮ್ಮಲ್ಲಿ ಸೇರುತ್ತೆ. ಅಂದರೆ ಆ ಗುರು ಎಷ್ಟು ವರ್ಷ ಶಬರಿಮಲೆ ಬೆಟ್ಟ ಹತ್ತಿ ಇಳಿದಿರ್ತಾರೆ, ಅದೇ ರೀತಿ ಎಷ್ಟೋ ಜನ ಭಕ್ತರಿಗೆ ದಾರಿನ ತೋರಿಸಿರ್ತಾರೆ. ಅವರ ಕೈ ನಮ್ಮ ಮೇಲೆ ಪಡುವಾಗ ಒಂದು ಶಕ್ತಿ ಸಿಗುತ್ತೆ. ಖಂಡಿತ ಗುರು ಬೇಕೇ ಬೇಕು. ಗುರುಸ್ವಾಮಿ ಇದ್ದರೆ ತುಂಬ ಒಳ್ಳೆಯದು. ಯಾಕೆ ಇದ್ರ ಬಗ್ಗೆ ಹೇಳಿದೆ ಅಂದರೆ, ಈಗ ತುಂಬ ಜನ ಭಕ್ತರು ಅವರೇ ಮಾಲೆ ಧರಿಸ್ಕೊಳ್ತಾರೆ ಅಥವಾ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಅರ್ಚಕರಿಗೆ ಹೇಳಿ ಅವರಿಂದ ಮಾಲೆ ಧರಿಸ್ಕೊಳ್ತಾರೆ. ಆಮೇಲೆ ಶಬರಿಮಲೆಗೆ ಹೋಗುವಾಗ ಯಾರ ಜೊತೆ ಆದರೂ ಸೇರ್ಕೊಂಡು ಹೋಗ್ತಾರೆ. ಇದು ಎಲ್ಲೋ ಪ್ರವಾಸಕ್ಕೆ ಹೋದಂಗಲ್ಲ, ಇದು ನಮ್ಮೊಳಗೆ ನಡೆಯುವ ಆಧ್ಯಾತ್ಮಿಕ ಯಾತ್ರೆ. ಇದಕ್ಕೆ ಒಂದು ಗುರುವಿನ ಆಶ್ರಯ ಖಂಡಿತ ಬೇಕು. ಇನ್ನೊಂದು, ಭಗವಂತನ ದರ್ಶನ ಆದಮೇಲೆ ದಾರಿ ಮಧ್ಯೆ ಮಾಲೆ ಬಿಚ್ಚಬಾರದು. ಮನೆಗೆ ಬಂದು ಶಬರಿಮಲೆಯಿಂದ ತಂದ ಪ್ರಸಾದಗಳನ್ನು ಪೂಜೆಗಿಡಬೇಕು. ಅದೇ ರೀತಿ ಶಬರಿಮಲೆಗೆ ಪವಿತ್ರ ಇರುಮುಡಿಯಲ್ಲಿ ತೆಗೆದುಕೊಂಡು ಹೋಗುವ ಪ್ರತಿಯೊಂದು ಪದಾರ್ಥಗಳು ಔಷಧಿಯಾಗಿ ತಿರುಗಿ ಬರುತ್ತೆ. ಅವುಗಳಿಂದ ಪ್ರಸಾದವನ್ನು ಮಾಡಿ ಭಗವಂತನಿಗೆ ನೈವೇದ್ಯ ಮಾಡಿ ಯಾರು ಶಬರಿಮಲೆ ಯಾತ್ರೆ ಮಾಡೋದಕ್ಕೆ ಸಾಧ್ಯವಾಗಿಲ್ವೋ ಅಂಥವರಿಗೆ, ಬಡವರಿಗೆ ಹಂಚಿ ನಂತರ ಮಾಲೆ ವಿಸರ್ಜನೆ ಮಾಡಲು ಹೋಗಬೇಕು. ಸ್ವಾಮಿ ಶರಣು. ಶಬರಿಮಲೆ ಯಾತ್ರೆ ಅನ್ನೋದು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ದೇವರ ದರ್ಶನ ಮಾಡ್ತಾ ಇದ್ದೀವಿ ಅಂತ ಇರದೆ ಆಚಾರ ಅನುಷ್ಠಾನಗಳಿಗೆ ತುಂಬ ಮುಖ್ಯತ್ವ ಕೊಡಬೇಕು. ಆಯಾ ಕಾಲದಲ್ಲಿ ಸಮಯದಲ್ಲಿ ಮಾಡಬೇಕಾಗಿರೋ ಪೂಜೆಗಳನ್ನು ಸರಿಯಾಗಿ ಮಾಡಬೇಕು.
ಶ್ರೀ ಕ್ಷೇತ್ರ ಶಬರಿಮಲೆಯ ಶ್ರೀ ಸ್ವಾಮಿಯ ದರ್ಶನ ಪಡೆಯಬೇಕಂದ್ರೆ, ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ವ್ರತಾಚರಣೆ ಆರಂಭಿಸಬೇಕು ಅಂದರೆ ಮೊದಲು ಶಬರಿಮಲೆಯ ತತ್ವವನ್ನು ಅರ್ಥಕೊಳ್ಬೇಕು. ಅಂದರೆ ವ್ರತಾಚರಣಾ ಕಾಲದಲ್ಲಿ ಆಚರಣೆಗೆ ಬದ್ಧವಾಗಿರಬೇಕು. ಹಾಗಿದ್ದರೆ ಮಾತ್ರ ಒಬ್ಬರು ಗುರುಸ್ವಾಮಿನ ಹುಡುಕಿ ಅವರ ಮಾರ್ಗದರ್ಶನದಲ್ಲಿ ಮಾಲೆ ಧರಿಸಬೇಕು. ಶ್ರೀ ಕ್ಷೇತ್ರ ಶಬರಿಮಲೆಯ ಪಾವಿತ್ರತೆ ಇತ್ತೀಚಿನ ದಿನಗಳಲ್ಲಿ ನಾಶವಾಗ್ತಿದೆ. ಶ್ರೀ ಕ್ಷೇತ್ರದ ನಿಯಮಗಳನ್ನು ಮೀರಿ ಅಲ್ಲಿಗೆ ಬರುತ್ತಿರುವ ಭಕ್ತಾದಿಗಳು, ಅದರಲ್ಲೂ ವಿಶೇಷವಾಗಿ ಸ್ತ್ರೀಯರು, ಸಾಮಾನ್ಯ ದೇವಾಲಯಕ್ಕೆ ಹೋಗುವ ರೀತಿಯಲ್ಲಿ ಶಬರಿಮಲೆಗೆ ಬರುವುದು ಅಕ್ಷಮ್ಯ ಅಪರಾಧ. ನಿಯಮಗಳನ್ನು ಮೀರಿ ಬಂದರೆ ಪಾಪದ ಬುತ್ತಿಯನ್ನು ಒತ್ತೊಯ್ಯಬೇಕಾಗತ್ತೆ. ಸ್ವಾಮಿ ಶರಣು. ಅಯ್ಯಪ್ಪನ ದೇವಾಲಯದಲ್ಲಿ ಮಹಿಳೆಯರಿಗೆ ಸಂಪೂರ್ಣ ನಿಷೇಧವಿಲ್ಲ. ನಿರ್ದಿಷ್ಟ ವಯೋಮಾನದವರಿಗೆ ಮಾತ್ರವೇ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಈ ನಿರ್ಬಂಧಕ್ಕೂ ದೇವಾಲಯದ ಆಚರಣೆಗೂ ಸಂಬಂಧವಿದೆ. ಈ ನಿರ್ಬಂಧವನ್ನು ಮುರಿಯುವುದು ಎಂದರೆ ಅಲ್ಲಿನ ಪೂಜಾ ಪದ್ಧತಿಗೆ ಅಪಚಾರ ಮಾಡಿದಂತೆ. ಈ ನಿರ್ಬಂಧಕ್ಕೆ ಮಹಿಳೆಯರ ಋತುಚಕ್ರವೇ ಕಾರಣ ಎನ್ನುವುದು ಪೂರ್ಣ ಸತ್ಯವಲ್ಲ. ಸ್ವಾಮಿ ಶರಣಂ. ಶಬರಿಮಲೆಗೆ ಮಹಿಳೆಯರು ಏಕೆ ಹೋಗಬಾರ್ದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಬರ್ತಾ ಇದ್ದೀವಿ. ಆದರೆ ಎಪಿಸೋಡು ಲೆಕ್ಕದಲ್ಲಿ ಕೊಡ್ತೀವಿ ಸ್ವಾಮಿ. ಅಂದರೆ ದ ಭಾಗ ಭಾಗ ಒಂದು, ಭಾಗ ಎರಡು ಆ ರೀತಿಯಲ್ಲಿ ಕೊಡ್ತಾ ಇದ್ದೀವಿ. ಸೊ ಸ್ವಾಮಿಗಳು ಯಾಕಂದರೆ ದೊಡ್ಡದಾಗಿ ವಿಡಿಯೋದಲ್ಲಿ ನೋಡೋದಿಲ್ಲ, ಅದಕ್ಕಾಗಿ ನಾವು ಇದನ್ನು ಭಾಗಗಳಾಗಿ ವಿಂಗಡಿಸಿ ನಿಮಗೆ ಕೊಡ್ತೀವಿ ಸ್ವಾಮಿ. ಖಂಡಿತ ಎಲ್ಲ ಭಾಗವನ್ನು ನೋಡಿ. ಸೊ ಆವಾಗ ಅರ್ಥ ಆಗತ್ತೆ ಶಬರಿಮಲೆಗೆ ಹೆಣ್ಮಕ್ಳು ಹೋಗಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನಿಮಗೆ ಅರ್ಥ ಆಗತ್ತೆ. ಸ್ವಾಮಿ ಶರಣಂ. ಈಗ ತುಂಬ ಜನ ಹೇಳ್ತಿರ್ತಾರೆ ಇದರಲ್ಲಿ ತಾರತಮ್ಯ ಮಾಡ್ತಿದ್ದಾರೆ ಅಂಥೇಳಿ, ಹೆಣ್ಣು ಭಕ್ತರಿಗೊಂದು ನ್ಯಾಯ, ಗಂಡು ಭಕ್ತರಿಗೊಂದು ನ್ಯಾಯ ಅಂತ ಹೇಳ್ತಿದ್ದಾರೆ. ತುಂಬ ಜನ ಭಕ್ತರು ಆ ರೀತಿ ಮಾತಾಡ್ತಾ ಇರೋದ್ರಿಂದ ಈ ವಿಡಿಯೋವನ್ನು ಮಾಡಬೇಕಂತ ಅದೇ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾಯಿದ್ದೀವಿ ಸ್ವಾಮಿ. ಸೊ ಏಕೆ ಹೋಗಬೇಕು, ಏಕೆ ಹೋಗಬಾರ್ದು ಅನ್ನೋದ್ರ ಬಗ್ಗೆ ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಇರುತ್ತೆ ಸ್ವಾಮಿ. ಸ್ವಾಮಿ ಶರಣಂ. ಸ್ವಾಮಿಯೇ ಶರಣಮಯ್ಯಪ್ಪ.
Ayyappa ಸ್ವಾಮಿ ಶರಣಮಯ್ಯಪ್ಪ, ಶಬರಿಗಿರಿನಾಥ ಸ್ವಾಮಿ ಶರಣಮಯ್ಯಪ್ಪ.